ಹಜರತ್ ಬಡೇಸಾಬ್ ದರ್ಗಾ, ಯರಗೇರ, ರಾಯಚೂರು. ಸರ್ವಧರ್ಮಗಳ ಸಂಕೇತವಾದ ಹಜರತ್ ಬಡೇಸಾಬ್ ಅವರ 126ನೇ ವರ್ಷದ ಉರುಸ್ ಎ ಶರೀಫ್ ದಿನಾಂಕ 4-1-2025ರಿಂದ 6-1-2025ರವರೆಗೆ ಅತ್ಯಂತ ವಿಜೃಂಭಣೆ ಮತ್ತು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುವುದು. 4-1-2025 ಶನಿವಾರದಂದು ಸಂದಲ್ ಶರೀಫ್, 5-1-2025 ರವಿವಾರದಂದು ಉರುಸ್ ಶರೀಫ್ ಹಾಗೂ 6-1-2025 ಸೋಮವಾರದಂದು ಜಿಯಾರತ್ ಜರುಗಲಿದೆ. ಸರ್ವರಿಗೂ ಹಾರ್ದಿಕ ಸುಸ್ವಾಗತ.
ರಾಯಚೂರು ನಗರಕ್ಕೆ ಹೊಂದಿಕೊಂಡಿರುವ ಮಲಿಯಾಬಾದ್ ಗ್ರಾಮದ ಅರಣ್ಯ ಇಲಾಖೆಗೆ ಸೇರಿದ ಜಮೀನು ಸರ್ವೆ ನಂಬರ್ 91ರ ಭೂಮಿಯನ್ನು ಕಬಳಿಸಿ ಅಕ್ರಮವಾಗಿ ಮಾರಾಟ ಮಾಡಿದ್ದು ತನಿಖೆ ಮಾಡಬೇಕು ಎಂದು ಪ್ರಗತಿಪರ ಕನ್ನಡಿಗರ ಸಮಿತಿ ಜಿಲ್ಲಾ ಘಟಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದೆ.
ರಾಯಚೂರು ನಗರಕ್ಕೆ ಹೊಂದಿಕೊಂಡಿರುವ ಮಲಿಯಾಬಾದ್ ಗ್ರಾಮದ ಸರ್ವೆ ನಂಬರ್ 91ರಲ್ಲಿರುವ 9 ಎಕರೆ 5 ಗುಂಟೆ ಎಕರೆ ಭೂಮಿಯನ್ನು ಕಬಳಿಸುವ ಹಿಂದಿನ ಸಹಾಯಕ ಆಯುಕ್ತರು ಹೊರಡಿಸಿರುವ ಆದೇಶ ರದ್ದುಪಡಿಸಿ ಅರಣ್ಯ ಇಲಾಖೆಯ ಭೂಮಿ ರಕ್ಷಿಸಬೇಕಾಗಿದೆ. ಇನಾಂ ಭೂಮಿಯನ್ನು 1966ರಲ್ಲಿ ಇನಾಂದಾರರಿಗೆ ಅರಣ್ಯ ಇಲಾಖೆಯಿಂದ ಭೂ ಪರಿಹಾರ ಧನ ನೀಡಿ ಅರಣ್ಯ ಇಲಾಖೆ ಸ್ವಾಧೀನ ಪಡೆಯಲಾದ ಅರಣ್ಯ ಇಲಾಖೆ ಎಂದು ನಮೂದಿಸಲಾಗಿದೆ. ಆದರೆ ಹಿಂದಿನ ಸಹಾಯಕ ಆಯುಕ್ತರಾದ ಚನ್ನಮಲ್ಲಪ್ಪ ಎಂಬುವವರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಯಾಗಿದ್ದ ಎಂ ಬಾಬು ಇವರು ಭೂ ಕಂದಾಯ ಕಾಯ್ದೆಗಳನ್ನು ಗಾಳಿಗೆ ತೂರಿ ಅರಣ್ಯ ಎಂದು ಪಹಣಿಯಲ್ಲಿ ನಮೂದಾಗಿರುವುದನ್ನು ತೆಗೆದುಹಾಕಲು ಸಹಕರಿಸಿದ್ದಾರೆ. ತಹಸೀಲ್ದಾರರು ಸ್ಥಳ ಪರಿಶೀಲನೆ ನಡೆಸದೆ ಹಣದ ಆಮಿಷಕ್ಕೆ ಒಳಗಾಗಿ 2017ರಲ್ಲಿ ವರದಿ ನೀಡಿದ್ದಾರೆ. ಅರಣ್ಯ ಇಲಾಖೆಗೆ ಸೇರಿದ ಭೂಮಿಯನ್ನು ಶ್ರೀನಿವಾಸ ಭೀಮಾಚಾರ ಮತ್ತು ಪದ್ಮಾವತಿ ಮಹಾದೇವಪ್ಪ ಎಂಬುವವರು ಪ್ರಕಾಶ್ ಪ್ರಭಯ್ಯ ಹಿರೇಮಠ ವಿಜಯಪುರ ಮತ್ತು ಮಲ್ಲೇಶಪ್ಪ ವೀರಾಪುರ ಜಂಟಿಯಾಗಿ ಸೇಲ್ ಡೀಲ್ ಮಾಡಿಕೊಂಡು 2021ರಲ್ಲಿ ಭೂಮಿ ಖರೀದಿಸಿದ್ದಾರೆ. ಕೃಷಿ ಉದ್ದೇಶಕ್ಕೆ ಖರೀದಿಸಿರುವುದಾಗಿ ಪ್ರಭಯ್ಯ ಹಿರೇಮಠ ಇವರು ಹುನಗುಂದ ಶ್ರೀ ವಿಜಯ ಮಹಾಂತೇಶ ಸಹಕಾರ ಸಂಘದ ಮೂಲಕ 80 ಲಕ್ಷ ರೂಪಾಯಿ ಸಾಲ ಪಡೆದಿದ್ದಾರೆ. ನಂತರ ಜಲಾಲ್ ನಗರದ ಎಂ ತಿಮ್ಮಾರೆಡ್ಡಿ ಎಂಬುವವರಿಗೆ ಖಾತಾ ಬದಲಾವಣೆಯಾಗಿದೆ. ನಂತರ ಅವರು 2022-23ರಲ್ಲಿ ವಾಸುದೇವ ಟೌನ್ಶಿಪ್ ಕೊಪ್ಪಳ ಇವರಿಗೆ ಮಾರಾಟ ಮಾಡಿದ್ದಾರೆ. ಅರಣ್ಯ ಇಲಾಖೆಗೆ ಸೇರಿದ ಭೂಮಿಯಲ್ಲಿ ಈಗಲೂ ನೆಡುತೋಪು ನಿರ್ಮಾಣವಾಗಿದೆ. ಅಕ್ರಮವಾಗಿ ಅರಣ್ಯ ಇಲಾಖೆಯ ಭೂಮಿ ಕಬಳಿಸಿ ನಡೆದಿರುವ ಪ್ರಯತ್ನ ಇದಾಗಿದ್ದು, ಕೂಡಲೇ ಜಿಲ್ಲಾಧಿಕಾರಿಗಳು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಿ ನೋಂದಣಿಯನ್ನು ರದ್ದುಗೊಳಿಸಿ ಜಮೀನನ್ನು ಅರಣ್ಯ ಇಲಾಖೆ ವಶಪಡಿಸಿಕೊಳ್ಳಬೇಕು ಎಂದು ನಮ್ಮ ಸಂಘಟನೆಯು ಆಗ್ರಹಿಸುತ್ತದೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ರೂಪಿಸಲಾಗುವುದು ಎಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ.
ವಿಷಯ: ರಾಯಚೂರು ನಗರಕ್ಕೆ ಹೊಂದಿಕೊಂಡಿರುವ ಮಲೆಬಾದ್ ಗ್ರಾಮದ ಅರಣ್ಯ ಇಲಾಖೆ ಸೇರಿದಂತೆ ಜಮೀನನ್ನು ಸರ್ವೆ ನಂಬರ್ 11 91 ಭೂಮಿಯನ್ನು ಕಬಳಿಸಿ ಅಕ್ರಮವಾಗಿ ಮಾರಾಟ ಮಾಡಿರುವ ತನಿಖೆ ಮಾಡುವ ಈ ಮೇಲ್ಕಾಣಿಸುವ ವಿಷಯಕ್ಕೆ ಪ್ರಗತಿಪರ ಕನ್ನಡ ಸಮಿತಿ ರಾಯಚೂರು ಜಿಲ್ಲೆ ಘಟಕ ವತಿಯಿಂದ ಆಗ್ರಹಿಸಿದೆ. ಏನೆಂದರೆ, ನಗರಕ್ಕೆ ಹೊಂದಿಕೊಂಡಿರುವ ಮಲೆಬಾದ್ ಗ್ರಾಮದ ಸರ್ವೆ ನಂಬರ್ 91ರಲ್ಲಿರುವ 9 ಎಕರೆ 5 ಗುಂಟೆ ಭೂಮಿಯನ್ನು ಕಬಳಿಸುವ ಹಿಂದಿನ ಸಹಾಯಕ ಆಯುಕ್ತರು ಹೊರಡಿಸುವ ಆದೇಶ ರದ್ದುಗೊಳಿಸಿ ಅರಣ್ಯ ಇಲಾಖೆಯನ್ನು ಭೂಮಿಯನ್ನು ರಕ್ಷಿಸಬೇಕು. ಇನಾಮಿ ಭೂಮಿಯನ್ನು 1966ರಲ್ಲಿ ಇನಾಮಿದಾರರಿಗೆ ಅರಣ್ಯ ಇಲಾಖೆಯಿಂದ ಭೂಮಿಯನ್ನು ಪರಿಹಾರ ದಾನವನ್ನು ನೀಡಿ ಅರಣ್ಯ ಇಲಾಖೆ ಸ್ವಾಧೀನಕ್ಕೆ ಪಡೆದು ಅರಣ್ಯ ಎಂದು ನಮೂದಿಸಲಾಗಿದೆ. ಅಥವಾ ಹಿಂದಿನ ಸಹಾಯಕ ಆಯುಕ್ತರಾದ ಚನ್ನಮಲ್ಲಪ್ಪ ಎಂಬುವರು ಅರಣ್ಯ ಇಲಾಖೆ ಅಧಿಕಾರಿ ಹಾಕಿದ್ದ ಎಂ ಬಾಬು ಇವರು ಕಂದಾಯ ಕಾಯ್ದೆ ಗಾಳಿಗೆ ತೂರಿ ಅರಣ್ಯ ಎಂದು ಪಾಣಿಯಲ್ಲಿ ತೆಗೆದು ಹಾಕಲು ಸಹಕಾರಿ ಮಾಹಿತಿ ತಹಸೀಲ್ದಾರ್ ಸ್ಥಳೀಯ ಪರಿಶೀಲನೆ ನಡೆಸದೆ ಹಣದ ಆಮಿಷಕ್ಕೆ ಒಳಗಾಗಿದ್ದರು. 2017ರಲ್ಲಿ ವರದಿಯನ್ನು ನೀಡಿದ್ದರು. ಅರಣ್ಯ ಇಲಾಖೆಗೆ ಹಿರೇಮಠ ವಿಜಯಪುರ ಮತ್ತು ಮಲ್ಲಪ್ಪ ವೀರಪುರ ಜಂಟಿಯಾಗಿ ಸೇಲ್ ಡೀಡ್ ಮಾಡಿಕೊಂಡು 2021ರಲ್ಲಿ ಭೂಮಿಯನ್ನು ಖರೀದಿಸಿದರು. ಕೃಷಿ ಉದ್ದೇಶಕ್ಕಾಗಿ ಖರೀದಿಸಿದ್ದಾಗಿ ಪ್ರಭು ಹಿರೇಮಠ ಇವರು ವಿಜಯ್ ಮಾಂತೇಶ್ ಸಹಕಾರ ಸಂಘದ ಮೂಲಕ 80 ಲಕ್ಷ ರೂಪಾಯಿ ಸಾಲ ಪಡೆದಿದ್ದರು. ನಂತರ ಜಲಲ್ ನಗರದ ಎಂ ತಿಮ್ಮಾರೆಡ್ಡಿ ಎಂಬುವರು ಖಾತೆಗೆ ಬದಲಾವಣೆಯಾಗಿದೆ. ನಂತರ ಅವರು 2020ರಲ್ಲಿ 23ರಲ್ಲಿ ವಾಸುದೇವ ಕೊಪ್ಪಳ ಇವರು ಮಾರಾಟ ಮಾಡಿದ್ದರು. ಅರಣ್ಯ ಇಲಾಖೆ ಸೇರಿದಂತೆ ಭೂಮಿಯನ್ನು ಈಗಾಗಲೇ ನಡೆದು ನಿರ್ಣಯವಾಗಿದೆ. ಅಕ್ರಮವಾಗಿ ಅರಣ್ಯ ಇಲಾಖೆ ಭೂಮಿಯನ್ನು ಕಬಳಿಸಿ ನಡೆದಿರುವ
ಈ ಸಂದರ್ಭದಲ್ಲಿ ಎಸ್ ಈರೇಶ್, ಮುಖೇಶ್ ಪಾಲ್ಗೊಂಡಿದ್ದರು.